ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ್.
ಎಲ್ಲರಿಗೂ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ಶ್ರೀಮತಿ ಅಖಿಲಾ ಕುರಂದವಾಡ. ಇಂದು ಗೋವಾದಲ್ಲಿ ನಿನ್ನೆಯಿಂದ ನಡೆಯತಕ್ಕಂಥ ಒಂದು ಸೌರಭ ದಾಸ ವಿದ್ಯಾಲಯದ ಸಮಾವೇಶ. ಆ ಸಮಾವೇಶಕ್ಕೆ ಅನೇಕ ಪಂಡಿತರು, ಗುರುಗಳು, ಗುರುಮಾತೆಯರೆಲ್ಲರೂ ಆಗಮಿಸಿದ್ದಾರೆ. ನನಗಂತೂ ತುಂಬಾ ಸಂತೋಷ ಆಗ್ತದೆ. ಎಷ್ಟು ವರ್ಷಗಳ ನಂತರ ನಾವು ಇಂಥ ಒಂದು ಮಹಾ ಒಂದು ಪುಣ್ಯ ಭಾಗ್ಯ ನಮ್ಮದು. ಗೋವಾದಲ್ಲಿ ಇಂಥ ಅನೇಕ ಪಂಡಿತರ ಒಂದು ದರ್ಶನ, ಅವರ ಆಶೀರ್ವಾದ ತಗೊಳ್ತೇವೆ, ಜೊತೆಗೆ ಅವರ ಒಂದು ಪ್ರವಚನವನ್ನು ಕೊಡುವ ಅವಕಾಶ ನಮ್ಗೆಲ್ಲರಿಗೂ ಒದಗಿ ಬಂದಿದೆ. ಆ ನಿಮಿತ್ತವಾಗಿ ನಾನು ಮಡ್ಗಾಂವ್ಗೆ ಆಗಮಿಸಿದ್ದೆ. ಅಲ್ಲಿ ನಮ್ಮ ಸೌರಭ ದಾಸ ವಿದ್ಯಾಲಯದ ಪಂಡಿತ್ ಪ್ರಮೋದಾಚಾರ್ಯರ ಧರ್ಮಪತ್ನಿ ಅವರನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೇನೆ. ಅಮ್ಮ ನಮಸ್ಕಾರ.
ನಮಸ್ಕಾರ. ಹರೇ ಶ್ರೀನಿವಾಸ.
ನಿಮಗೂ ಕೂಡ Goa Kannadati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಮ್ಮ ಹೆಸರು?
ಪದ್ಮಶ್ರೀ ಪೂಜಾರ್.
ಪದ್ಮಶ್ರೀ ಪೂಜಾರ ಅಂತ. ನಿಮ್ಮ ತಂದೆ ತಾಯಿಗಳ ಹೆಸರೇನು?
ನಮ್ಮ ತಂದೆ ಕೃಷ್ಣಾಚಾರ್ ಕೊಪ್ಪರ್ ಅಂತ ಹೇಳಿ, ತಾಯಿ ರುಕ್ಮಿಣಿಬಾಯಿ.
ಯಾವ ಊರು ತಮ್ಮದು?
ನಮ್ದು ಕೊಪ್ಪರ.
ತಂದೆ ತಾಯಿಗಳು ಇದು ಇವಾಗಲೂ ಅಲ್ಲೇ ಇದ್ದಾರೆ ಅವರು?
ಹಾ, ಅಲ್ಲೇ ಇದ್ದಾರೆ.
ಆ ನಂತರ ತಮ್ಮ ಬಾಲ್ಯ ಶಿಕ್ಷಣ ಎಲ್ಲಿ ಆಯ್ತು?
ನಾನು ಹುಟ್ಟಿದ್ದು ರಾಯಚೂರಲ್ಲಿ. ನಮ್ಮ ತಂದೆ ಇಂಜಿನಿಯರ್ ಇರೋದ್ರಿಂದ ಅವರು ನಾರಾಯಣಪುರದಲ್ಲಿ ವೃತ್ತಿ ಮಾಡ್ತಾ ಇದ್ರು. ಹಾಗಾಗಿ ನಮ್ದು ಮೊದಲೇ 1ನೇ ಕ್ಲಾಸಿಂದ 10thನ ಅಲ್ಲೇ ಆಯಿತು. PUC ಗುಲ್ಬರ್ಗಾದೊಳಗೆ. ನಾವು ಓದಿದ್ದು BA second year ಆದ ತಕ್ಷಣ ಮದುವೆ ಆಯಿತು.
ಮದುವೆ ಆಯ್ತು ಅಂದ್ರೆ ಮದುವೆ ಯಾರೊಂದಿಗೆ, ಯಾವಾಗ, ಮತ್ತೆ ಯಾವ ಊರಲ್ಲಿ ಬಂದು ನೆಲೆಸಿದ್ರಿ?
ನಿಮ್ಗೆಲ್ಲರಿಗೂ ಪರಿಚಯ ಇರುವಂತಹ ಪಂಡಿತ ಪ್ರಮೋದಾಚಾರ್ ಪೂಜಾರ್ ಅಂತ ಹೇಳಿ ಹನುಮಸಾಗರದವರು, ಅವರೊಟ್ಟಿಗೆ ನನ್ನ ಮದುವೆ ಆಯಿತು 2004ರೊಳಗೆ. ನಮ್ದೇನು ಕೊಪ್ಪರ ಅಂತ ಹೇಳಿ ನರಸಿಂಹದೇವರ ಕ್ಷೇತ್ರ ಇದೆಯೋ ಅದೇ ಕ್ಷೇತ್ರದಲ್ಲೇ ನಮ್ಮ ಮದುವೆ ಆಗಿದ್ದು.
ಆ ನಂತರ ಮದುವೆ ಆದ ನಂತರ ಬಹುಶಃ ನನಗೂ ತುಂಬ ಪರಿಚಯ, ನಾನು ಅಲ್ಲೇ ಪಕ್ಕದಲ್ಲಿ ಇಳ್ಕಲ್ದವಳು, ಹೀಗಾಗಿ ಹನುಮಸಾಗರಕ್ಕೆ ಬಂದ್ರೆ ಅನ್ಕೋತೇನೆ.
ಹೌದು.
ಅಭಿನವ ತಿರುಪತಿಯಿಂದ ಪ್ರಸಿದ್ಧ ಆಗಿರ್ತಕ್ಕಂಥ ಒಂದು ವೆಂಕಪ್ಪನ ಒಂದು ದೇವಸ್ಥಾನ, ಅಲ್ಲಿ ಆ ದೇವಸ್ಥಾನದ ಅರ್ಚಕರು ವಂಶಸ್ಥರು, ಅವರ ಒಂದು ಮಗ.
ಅರ್ಚಕರು ಅವರು ಧೀರೇಂದ್ರಾಚಾರ್ ಅಂತ ಹೇಳಿ, ಶ್ರೀದೇವಿಬಾಯಿ ಧೀರೇಂದ್ರಾಚಾರ್ ಅವರ ಮಗನೇ ನಮ್ಮ ಮನೆಯವರು
ಹೌದು, ಅವರು. ನಿಮ್ಮ ಅತ್ತೆ ಅವ್ರ ಹೆಸರೇನು?
ಶ್ರೀದೇವಿಬಾಯಿ.
ಶ್ರೀದೇವಿ. ನಂತರ ಇವರು ಆಚಾರ್ಯರು ಬಹುಶಃ ಮೂರು ಜನ ಅನ್ಕೋತೀರಲ್ಲ?
ಇವರು 4 ಜನ ಒಟ್ಟು.
ನಾಲ್ಕು ಜನ.
ಆಚಾರ ಕೆಳಗೆ ಅವ್ರು 3 ಜನ ತಮ್ಮಂದ್ರು, ಪ್ರದ್ಯುಮ್ನಾಚಾರು, ಪ್ರಭಂಜನ, ಪ್ರಹ್ಲಾದಾಚಾರ ಅಂತ ಹೇಳಿ.
ತಮ್ಮಂದರು ಪ್ರಹ್ಲಾದಾಚಾರ್ಯ. ನಂತರ ಮದುವೆ ನಂತರ ನೀವು ಹನುಮಸಾಗರಕ್ಕೆ ಬಂದ್ವಿ. ನಂತರ ಇಬ್ಬರು ಮಕ್ಕಳು ತಮಗೆ, ಅವರ ಹೆಸರೇನು ಇಬ್ಬರದು?
ಹೌದು. ಫಸ್ಟ್ನೇದವಳು ಪ್ರಮಿತಿ, ಎರಡನೇದಕ್ಕಿ ಪ್ರಣೇತ್ರಿ ಅಂತ.
ಅವ್ರು ಇವಾಗ ಏನು ಮಾಡ್ತಾ ಇದ್ದಾರೆ?
ಮೊದಲನೇದವಳು BCA first year ಮಾಡ್ತಾ ಇದ್ದಾಳೆ, ಎರಡನೇದವಳು ಈ ಸರಿ 10th ಇದ್ದಾಳೆ.
ಯಾಕಂದ್ರೆ ನಾನು ಆಚಾರ್ಯ ವಿಡಿಯೋಗಳನ್ನ ತೆಗಿಬೇಕಾದ್ರೆ, ಪ್ರವಚನ ತಗೋಬೇಕಾದ್ರೆ ಅವ್ರ ಜೊತೆ ನಾನು ಮಾತಾಡಿರ್ತೇನೆ, ಯಾಕಂದ್ರೆ ವಿಡಿಯೋಗಳನ್ನ ನಾನು ಕಳ್ಸೋಕೆ, ಹೀಗಾಗಿ ಅವ್ರದ್ದು ಕೂಡ ಪರಿಚಯ ಇದೆ. ನಂತರ ನಿಮಗೆ ಈ ದಾಸ ಸಾಹಿತ್ಯಕ್ಕೆ ಅಂದ್ರೆ ಮುಂಚೆಯಿಂದ ಬಹುಶಃ ತಾಯಿ ಮನೆಯಲ್ಲೂ ನೀವು ಹಾಡುಗಳನ್ನ ಪ್ರವಚನ
ನಮ್ದು ಅಲ್ಲಿಯೂ ಅರ್ಚಕ ವೃತ್ತಿನೇ ನಮ್ಮ ತಂದೆಯವ್ರದ್ದು. ಅಲ್ಲಿ ನರಸಿಂಹದೇವರ ಪೂಜಾರು, ಈ ಕಡೆ ನಮ್ಮ ಮಾವ ಅವರು ವೆಂಕಪ್ಪನ ಪೂಜಾರು.
ಪೂಜಾರ
ಹಾಗಾಗಿ ಮೊದಲಿಂದನೂ ಮನೆಯಲ್ಲಿ ದಾಸ ಸಾಹಿತ್ಯ, ವ್ಯಾಸ ಸಾಹಿತ್ಯ ಎಲ್ಲವೂ
ಎರಡನ್ನು ಅದರಲ್ಲೇ ಬೆಳೆದವ್ರು ಕೇಳಿ ಆಡಿ ಎಲ್ಲ ನೀವು, ಹೀಗಾಗಿ ಸಹಜವಾಗಿ ಅದು ತಾನೇ ಬಂದ್ಬಿಡುತ್ತೆ. ಯಾರು ಅದಕ್ಕೆ ಹೇಳ್ಕೊಡ್ಬೇಕಾಗಿಲ್ಲ, ನಮ್ಗೆ ಸ್ಫೂರ್ತಿ ಪ್ರೇರಣೆ ಆಗ್ಬೇಕಾಗಿಲ್ಲ, ಬಾಲ್ಯದಿಂದನೇ ಬಂದ್ಬಿಡುತ್ತೆ.
ಇಲ್ಲ. ನಮ್ಮ ಸೋದರತ್ತೆಂದ್ರು ಎಲ್ಲಾರು ಎಲ್ಲ ಹಾಡಿನೊಳಗ ಅದ್ರೊಳಗ ಭಾಳ ಇದ್ರು. ಚಿಕ್ಕಂದ್ಲಿಂದನೇ ನಮಗೆಲ್ಲ ಅವ್ರು ಹಾಡುಗಳನ್ನ ಕಲಿಸ್ತಾ ಬಂದಿದ್ರು. ಹಂಗಾಗಿ ಅವಾಗಿಂದನೂ ಸ್ವಲ್ಪ ದಾಸ ಸಾಹಿತ್ಯದ ಮೇಲೆ ಒಲವು ಇತ್ತು.
ಸುಮಾರು ಎಷ್ಟು ಹಾಡುಗಳನ್ನ ನೀವು ಹಾಡ್ತೀರಾ? ಸುಮಾರು ಇಲ್ಲ.
ಹಾಡ್ತೀನಿ ಹಂಗ ಅಂದಾಜಂತೇನಿಲ್ಲ. ಈಗ ಆಚಾರ ಒಂದು ಅಪೇಕ್ಷೆನೂ ಅದ, ಒಂದು 108 ಹಾಡುಗಳನ್ನ ಮುಖೋದ್ಗತವಾಗಿ ಹಾಡ್ಬೇಕಂತ. ಅದನ್ನ ಗುರುಗಳು ದೇವರು ಎಂದ್ ಮಾಡಿಸ್ತಾರೋ ಮಾಡಿಸ್ಲಿ ಅಂತ ನಮ್ದು ಅಪೇಕ್ಷೆ.
ಅದೇ ಸಮಯ ಸಂದರ್ಭ ಕೂಡ್ ಬರ್ಬೇಕು.
ನೋಡೋಣ, ಕೂಡಿ ಬರ್ಬೇಕಷ್ಟೆ.
ಅದೇ ಈ ಗೋವಾದಲ್ಲಿ ನಾವು ಎಷ್ಟು ವರ್ಷದಿಂದ ಆಚಾರ ಒಂದು ಆಸೆ ಇತ್ತು, ಇಲ್ಲಿ ಗೋವಾದಲ್ಲಿ ಒಂದು ಸಮಾವೇಶ ಮಾಡ್ಬೇಕಂತ ಇವಾಗ ಕಾಲ್ ಕೂಡ್ ಬಂದಿದೆ, ನಡೆದಿದೆ ಇವತ್ತು ಕೊನೆಯ ದಿವಸ.
ಹೌದು,
ಮತ್ತೆ ನಿಮ್ಗೆ ಈ ದಾಸ ಸಾಹಿತ್ಯದಲ್ಲಿ ಸುಳಾದಿ ಅನ್ಕೊಳ್ಳಿ, ಹರಿಕಥಾಮೃತಸಾರ, ಮುಂಡಿಗೆ, ಓಗಾಭೋಗ ಇವುಗಳಲ್ಲಿ ಯಾವುದು ನಿಮ್ಗೆ ಅತ್ಯಂತ ಇಷ್ಟವಾಗಿ ನೀವು ಆಸಕ್ತಿಯಿಂದ ಕಲಿತ್ಕೋತೀರಿ, ಹಾಡ್ತೀರಿ?
ಸುಳಾದಿಗಳು ಸಾಮಾನ್ಯವಾಗಿ ಬಾಯಿಗೆ ಬರೋದ್ರಿಂದ ಅದು ಸರಳ ಅಂತ ಅನಿಸ್ತದ. ಕೆಲವೊಂದು ಮುಂಡಿಗೆಗಳು ಬರ್ತಾವ, ಆದ್ರೆ ಅದರ ಅರ್ಥಗಳು ಸ್ವಲ್ಪ ನಮಗ ಕಷ್ಟ ಆಗ್ತದ.
ಕಷ್ಟ
ಆದ್ರೆ ತಿಳಿತಾ ಹೋದ್ರೆ ಅದರೊಳಗೂ ಒಂದು ಆನಂದದ. ಹಂಗಾಗಿ ಮುಂಡಿಗೆಗಳು ಸುಳಾದಿಗಳು ಸ್ವಲ್ಪ ಇಚ್ಛಾ ಪಡುವಂತಹ ವಿಷಯಗಳು.
ವಿಷಯ. ಇನ್ನ ಹರಿಕಥಾಮೃತಸಾರ ಜಗನ್ನಾಥ ದಾಸರು ನಮ್ಮೆಲ್ಲರೂ ಕೊಟ್ಟಿರೋ ಒಂದು ದಿವ್ಯ ಒಂದು ಗ್ರಂಥ ಅದು ಹರಿಕಥಾಮೃತಸಾರ.
ಹೌದು,
ಅದರಲ್ಲಿ ನೀವು ಎಷ್ಟು ಸಂಧಿಗಳನ್ನ ಬಾಹ್ಯಾಟ ಕಂಠಪಾಠವಾಗಿ ಹೇಳ್ತೀರಾ?
10 ಸಂಧಿ ಮುಖೋದ್ಗತನೆ ಹೇಳ್ತೀನಿ.
ಹೇಳ್ತೀನಿ.
ಮುಂದಿಂದು ಪುಸ್ತಕ ನೋಡಿ 32 ಸಂಧಿನೂ ಹೇಳ್ತೀನಿ.
32
10 ಸಂಧಿ ಆದ್ಮೇಲೆ ಯಾರಾದ್ರೂ ಜೊತೆಗೆ ಅನ್ನೋರಿದ್ರೆ ಅವ್ರ ಜೊತೆಗೆ ನಾವು ಸೇರಿ ಅನ್ಬೋದು.
ಅಂದ್ರೆ ಬಂದು ಬಿಡ್ತದೆ. ಅಂದ್ರೆ ಮುಂದಿನ ಸಾಲುಗಳು ಪಟ್ನ ಬರೋದಿಲ್ಲ. ಹೀಗಾಗಿ ಯಾರಿದ್ರೆ ಸಹಜವಾಗಿ ನಾವು ಅವ್ರ ಜೊತೆಗೆ ಹೇಳ್ತೇವೆ.
ಹೇಳ್ತೀನಿ.
10 ಸಂಧಿಗಳಂದ್ರೆ ಅದೇನು ಸಾಮಾನ್ಯ ಅಲ್ಲ. ಇನ್ನಷ್ಟು ಸಂಧಿಗಳನ್ನು ಕಲಿತು ಇನ್ನೊಂದು ಸಾರಿ ನಿಮ್ಮನ್ನು ಮಾಡಿದ 32 ಸಂಧಿಗಳನ್ನ ಹೇಳಿಸ್ಕೊಳ್ಳುವ ಆಸೆ ನನಗೆ ಖಂಡಿತವಾಗಿ ಕೇಳ್ತೇನೆ.
ಆಗ್ಲಿ, ಗುರುಗಳು ಆಶೀರ್ವಾದ ಮಾಡ್ಲಿ ಅಂತ ನಾವು ಅಪೇಕ್ಷೆ ಪಡ್ತೀವಿ.
ಇನ್ನೊಂದು ವಿಶೇಷವಾಗಿ ನಾನು ನಿಮ್ಗೆ ಕೇಳ್ತಾ ಇರ್ಬೇಕಾದ ಪ್ರಶ್ನೆ ಏನಂದ್ರೆ, ಆಚಾರ್ಯ ಸೌರಭ ದಾಸ ಸಾಹಿತ್ಯವನ್ನ ವಿದ್ಯಾಲಯವನ್ನ ಆರಂಭಿಸಿದ್ರು. ಆಗ ನೀವು ಆ ಹನುಮ ಸಾಗರ ಬಿಟ್ಟು ಬಹುಶಃ ಕೊಪ್ಪಳಕ್ಕೆ ಬಂದಿದ್ರಿ ಅನ್ಕೋತೇನೆ.
ಹೌದು,
ಯಾವ ಒಂದು ವರ್ಷದಲ್ಲಿ ಆರಂಭಿಸಿದ್ರು ಆಚಾರ್ಯ?
2017.
17. ಆಗ ನೀವು ಆಗಿಂದ ಈವರೆಗೆ ಆಚಾರ್ಯರಿಗೆ ಯಾವ ರೀತಿ ನಿಮ್ಮ ಸೇವೆ ಸೌರಭದಾಸ ಸಾಹಿತ್ಯಕ್ಕೆ, ನಮ್ಮ ಸೌರಭದಾಸ ಸಾಹಿತ್ಯಕ್ಕೆ ಇದೆ?
ಹಂಗಂತ ಒಟ್ ನಮ್ಮ ಕೈಲಾದಷ್ಟು ಸೇವೆ ಅಂದ್ರೆ ಮನಿಯೊಳಗ ಎಲ್ಲರ ಸಹಕಾರ ಇದ್ದಲ್ಲೇ ಇಷ್ಟು ಮಟ್ಟಿಗೆ ಬೆಳಿಲಿಕ್ಕೆ ಸಾಧ್ಯ ಆಗ್ತದ ಅನ್ನೋದನ್ನು ಒಂದು ಒಪ್ಪಬೇಕಾದಂಥದ್ದು.
ಹೌದು ಹೌದು ಹೌದು, ನಿಜ. ಯಾಕಂದ್ರೆ ಒಬ್ಬರೇ ಮಾಡ್ಲಿಕ್ಕಾಗಲ್ಲ ಇಂಥ ಒಂದು ದೊಡ್ಡ ಸಂಘ ಸಂಸ್ಥೆ ಕಟ್ಟಿದಾಗ
ನಾನು ಆಗಲ್ಲ, ಒಬ್ಳೇ ಅಂತಲ್ಲ, ಮನಿಯೊಳಗ ನಮ್ಮ ಮಕ್ಕಳು ಸಹ ಪಾಪ ಅವ್ರು ಸಣ್ಣವ್ರಿದ್ದಾರ ಅಂದ್ರೂನು ರಗಡ್ ಹೆಲ್ಪ್ ಮಾಡ್ತಾರ.
ಅವರು ಸುಮಾರು ಮಾಡ್ತಾರೆ. ಹೌದು, ಟೆಕ್ನಿಕಲ್ ಆಗಿ ಅವ್ರು ತುಂಬಾ ಹೆಲ್ಪ್ ಮಾಡ್ತಾರೆ ಅನ್ಕೋತೇನೆ.
ಈಗಂತೂ ಆಕಿ ಮಾಡ್ತಾ ಇರೋದು BCAನೇ ಕಂಪ್ಯೂಟರ್. ಹಂಗಾಗಿ ಕಂಪ್ಯೂಟರ್ದು ಯಾವುದೇ ವರ್ಕ್ ಇದ್ರೂನು ಅವಳೇ ಮಾಡ್ಕೊಡ್ತಾಳ.
ಅವಳೇ ಮಾಡ್ಕೊಂತಾಳೆ. ಹೌದೌದು,
ಅದು ಪೇಪರ್ ಚೆಕ್ಕಿಂಗು, ರಿಸಲ್ಟ್ ಬರೋ ತನಕ ಅವಾಗೆಲ್ಲ ನಮ್ ಕೆಲಸ ಭಾಳ ಪುಸ್ತಕ ಗಿಸ್ತಕ ಬರೆಯೋದು ಆಚಾರ ಒಬ್ರು ಮಾಡ್ತಾರ, ಆದ್ರೆ ಪೇಪರ್ ಚೆಕ್ಕಿಂಗಿಗೆ ಮತ್ತ ರಿಸಲ್ಟ್ ಕೊಡೋ ತನಕ ನಮ್ದು ಬೇಕಾಗ್ತದೆ.
ನಿಮ್ದು ಎಷ್ಟು ಹೌದು, ಆಚಾರ ಮಾಡ್ತಾರೆ. ನಿಮ್ದು ಕೆಲಸ ಇರ್ತದ.
ಇನ್ನು ಎಲ್ಲ ಜನರು ಫೋನ್ ಮಾಡ್ತಿರ್ತಾರ, ರಿಸೀವ್ ಮಾಡೋದು, ಅವರಿಗೆ ಉತ್ತರ ಕೊಡೋದು.
ಅವ್ರು ರಿಸೀವ್ ಮಾಡೋದು, ಅವ್ರಿಗೆಲ್ಲ ಒಂದಿಷ್ಟು ಏನು ಉತ್ತರ ಕೊಡೋದು, ಅವೆಲ್ಲ
ಅದ ಕಾರ್ಯಕ್ರಮಗಳು ವರ್ಷದಲ್ಲಿ ಒಂದ್ 2-3 ಕಾರ್ಯಕ್ರಮ ಮಾಡೇ ಮಾಡ್ತಾರ.
ಕಾರ್ಯಕ್ರಮಗಳಾಗ್ತವೆ.
10 ಸಂಧಿ ಎಕ್ಸಾಮ್ ನಡೆಸ್ತಾರ, ವಾರ್ಷಿಕೋತ್ಸವ. ಆ ಎಲ್ಲ ಕಾರ್ಯಕ್ರಮದೊಳಗ ಅನೇಕ ಕ್ವಿಜ್ಗಳನ್ನ ಆ ರೀತಿ ಎಲ್ಲ ಮಾಡಿರ್ತಾರ. ಅದಕ್ಕೇನ್ ಬೇಕು ಸಹಾಯ, ಆ ರೀತಿಯ ಸಹಾಯಗಳನ್ನ ಮಾಡ್ತಾರೆ.
ನಿಜಕ್ಕೂ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ನಾವು ಹೆಣ್ಮಕ್ಳಾಗಿ ಹಿಂದಿನ ಕಾಲದಲ್ಲಿ ಇತ್ತು, ಹಾಗೂ ಕೂಡ ಎಷ್ಟೋ ಜನ ಹರಿದಾಸನರಾಗಿ ಹೋಗಿದ್ದಾರೆ ಈ ದಾಸ ಸಾಹಿತ್ಯದಲ್ಲಿ. ಇಂದಿನ ದಿನದಲ್ಲಿ ಈ ಕಲಿಯುಗ ಅಂತ ಹೇಳ್ತೀವಿ, ಕಲಿಯುಗದಲ್ಲಿ ಕೂಡ ಅನೇಕರು ಪಂಡಿತರ ಹೆಣ್ಣಂದ್ರ ಅನ್ಕೋತೀನಿ, ನೀವು ಅಷ್ಟೇ ಅಲ್ಲ, ನೀವು ಕೂಡ ನಮ್ಮೆಲ್ಲರನ್ನು ಕೂಡ ಆ ಪಥದಲ್ಲಿ ಸಾಗಿಸ್ತಾ ಇದ್ದೀರಿ, ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ ಆಚಾರ್ಯ ಒಂದು ಪುಣ್ಯದಿಂದ
ಎಲ್ಲರೂ ಅದಕ್ಕೆ ಆಸಕ್ತಿ ತೋರ್ಸ್ಯಾರ, ಎಲ್ಲರೂ ತಮ್ಮ ಪ್ರಯತ್ನದಿಂದ ತಾವು ರಗಡ್ ಮಾಡ್ಲಿಕತ್ತಾರ ಅನ್ನೋದಕ್ಕಾಗಿ ನಡೆದದ. ಕೇವಲ ಒಬ್ರಿಬ್ರಿಂದ ನಡೆಯೋದಲ್ಲ, ಗುರುಗಳ ಅನುಗ್ರಹ ಮುಖ್ಯವಾಗಿ ಅದು ಇತ್ತು.
ಅನುಗ್ರಹ ಇದೆ. ಹೌದೌದು.
ಅದರಿಂದ ದಾಸ ಸಾಹಿತ್ಯ ಇಷ್ಟು ಬೆಳೆಯಿತು. ಅದು ನಮಗೂ ಕೂಡ ಬಹಳ ಸಂತೋಷದಾಯಕವಾದ.
ಯಾಕಂದ್ರೆ ದೇಶ ವಿದೇಶದಲ್ಲಿ, ಕೇವಲ ಕರ್ನಾಟಕದಲ್ಲ, ಹೊರ ರಾಜ್ಯ ಹೊರ ದೇಶಗಳಲ್ಲಿ ಕೂಡ ಇದು ಒಂದು ಸೌರಭದ ಕಂಪು ಸೂಸ್ಲಿಕ್ಕತ್ತದ.
ಹೌದೌದು ಹೌದು
ಅಲ್ಲಿಂದನೂ ಕೂಡ ಎಷ್ಟೋ ಜನ ಪರೀಕ್ಷೆ ಕೂತು ಪಾಸಾಗಿ ದಾಸ ಸಾಹಿತ್ಯದಲ್ಲಿ ಅನೇಕ ರೀತಿಯಾಗಿ ಅವರು ಸಹಾಯವನ್ನ ಆಮೇಲೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಹೌದು
ನನಗೂ ಕೂಡ ಹೆಮ್ಮೆ, ಯಾಕಂದ್ರೆ ನಾನು ಕರ್ನಾಟಕದಿಂದ ಇಳಕಲ್ದಲ್ಲಿ ಹುಟ್ಟಿ ಬೆಳೆದು ಬಂದವಳು. ಮದುವೆಯಾಗಿ ನಾನು ಗೋವಾಕ್ ಬಂದೆ. ಬಂದ ನಂತರ ಕನ್ನಡ ಹಾಡ್ಬೇಕು ಅಂದ್ರೆ ನಾವು ರಾಯರ ಮಠಕ್ಕೆ ಬರ್ಬೇಕು, ಇರೋದು ಒಂದೇ ರಾಯರ ಮಠ ಗೋವಾದಲ್ಲಿ, ಇಲ್ಲ ಮನೆಯಲ್ಲಿ ಹಾಡ್ಬೇಕು, ಇಷ್ಟಕ್ಕೆ ಮಾತ್ರ ಸೀಮಿತ ಇತ್ತು.
ಹೌದು,
ಕರೋನಾ ಬಂದಾಗೆ ನಮಗೆ ಕೈ ಹಿಡಿದದ್ದು ಸೌರಭ ದಾಸ ಸಾಹಿತ್ಯ.
ನಿಜವಾಗ್ಲು
ಆಗ ನಾವು ಮನೆಯಲ್ಲೇ ಕೂತ್ಕೊಂಡು ಹಾಡ್ತೀವಿ, ಓದ್ತೀವಿ, ಬರಿತೀವಿ, ಎಲ್ಲ ರೀತಿಯಿಂದ ನಮ್ಗೆ ಒಂದು ಸೌರಭ ದಾಸ ವಿದ್ಯಾಲಯದಿಂದ ಅನುಕೂಲ ಆಗಿದೆ. ಇಂಥ ಒಂದು ಸುದಿನದಂದು ನಿಮ್ಮನ್ನ ಭೇಟಿಯಾಗಿ ಸ್ವಲ್ಪ ವಿಷಯವನ್ನ, ನಿಮ್ಮ ಒಂದು ಸೇವೆಯನ್ನ ನಮ್ಮೆಲ್ಲ Goa Kannada ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ತಿಳಿಸುವ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇನೆ. ಮತ್ತೇನಾದ್ರೂ ನಿಮ್ಗೆ ಮುಂದೆ ಈ ದಾಸ ಸಾಹಿತ್ಯದಲ್ಲಿ ಸಾಧನೆ ಮಾಡ್ಬೇಕು, ಇನ್ನು ನಾ ಮಾಡೋದಿದೆ ಅಂತ ಏನಾದ್ರೂ ನಿಮ್ಗೆ ಅನ್ಸಿದೆಯಾ?
ಭಾಳ ಅದ. ನಾವು ಮಾಡಿದ್ದು ಈಗ ಬಹಳ ಕಡಿಮೆ ಅಂತ ಅನ್ಕೋತೀನಿ. ನಾ ಈಗ ದಾಸ ಸಾಹಿತ್ಯದ ಒಟ್ಟಾರೆ ಮೊದ್ಲು 5 ವರ್ಷ ಇತ್ತು, ಈಗ 10 ವರ್ಷದ ತನಕ ಅದನ್ನ ಕೋರ್ಸ್ ಮಾಡ್ಯಾರ.
10 ವರ್ಷ. ಹೌದು.
ನಾ ಈಗ ಕಲಿತಾ ಇರೋದು 7ನೇ ವರ್ಷ. 7ನೇ ವರ್ಷಕ್ಕೆ ಬಂದಿವಿ ಅಂದ್ ಮಾತ್ರಕ್ಕೆ ನಮಗೆಲ್ಲಾ ಬರ್ತದಂತಿಲ್ಲ.
ಹೌದು,
ಎಷ್ಟೋ ದೀರ್ಘ ಕೃತಿಗಳನ್ನ ಈಗ ನೀವು ದಾಸ ಸಾಹಿತ್ಯದಲ್ಲಿ ಇರೋದ್ರಿಂದ ನಿಮಗೂ ಗೊತ್ತಿರ್ಬೋದು, ಎಷ್ಟೋ ದೀರ್ಘ ಕೃತಿಗಳನ್ನ ಆಚಾರ ಅದ್ರೊಳಗೆ ಎಲ್ಲಾನು ಸಿಲೆಬಸ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ 5-5 ನುಡಿ ಆರಿಸಿ ಕೊಟ್ಟಿದ್ರು.
ಕೊಡಂಗಿಲ್ಲ, ಸ್ವಲ್ಪನೂ ಕೊಟ್ಟಿರ್ತಾರೆ.
ಆದ್ರೆ ಅದನ್ನ ಪೂರ್ಣ ಕಲಿಯುವಂತಹ ಜವಾಬ್ದಾರಿ ನಮ್ಮ ಮೇಲೆ ಇರೋದ್ರಿಂದ ಇನ್ನು ದಾಸ ಸಾಹಿತ್ಯದ ಅನೇಕ ಕೃತಿಗಳನ್ನ ಕಲಿಯುವ ಶಕ್ತಿ ದೇವ್ರು ನಮಗ್ ಕೊಡ್ಲಿ, ಆ ಅಪೇಕ್ಷೆನೂ ನನಗದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ದೇ. ಹೌದು ಹೌದು, ಕೊಡ್ಲಿ. ಹೌದು. ನಂತರ ನನ್ಗೆ ಇನ್ನೊಂದು ಪ್ರಶ್ನೆ ಯಾವಾಗ್ಲೂ ಕಾಡ್ತಾ ಇರುತ್ತೆ ನನಗೆ. ಹಿರಿಯರು, ನಮ್ಮ ಹಿರಿಯರು, ನಮ್ಮ ಅಜ್ಜಿ ಅಜ್ಜ ಅನ್ಕೊಳ್ಳಿ, ಮುತ್ತಜ್ಜ ಮುತ್ತಜ್ಜಿ ಅನ್ಕೊಳ್ಳಿ, ಆಮೇಲೆ ನಮ್ಮ ಅಪ್ಪ ಅಮ್ಮನನ್ನ ತಗೊಳ್ಳಿ, ಅವರೆಲ್ಲ ನಾವು ಆವಾಗಂತೂ ಕೂಡು ಕುಟುಂಬಗಳಿರ್ತಾ ಇದ್ವು. ಮನೆಯಲ್ಲಿ ಏನೇ ಒಂದಾದ್ರೂ ಹಬ್ಬ ಹರಿದಿನ ಎಷ್ಟು ಖುಷಿಯಿಂದ ದೀಪಾವಳಿ ಅನ್ಕೊಳ್ಳಿ, ಯುಗಾದಿ ಅನ್ಕೊಳ್ಳಿ, ಆಮೇಲೆ ನಾಗರ ಪಂಚಮಿ, ಯಾವುದೇ ಹಬ್ಬ ಅಂತ ತಗೊಳ್ಳಿ, ನಾವು ದಸರಾ ಅನ್ಕೊಳ್ಳಿ, ಬನ್ನಿ ಕೊಡ್ದು ಎಷ್ಟು ಸಂತೋಷ, ಖುಷಿ ಖುಷಿಯಿಂದ ನಾವು ಆಚರಣೆ ಮಾಡ್ತಾ ಇದ್ವಿ. ಅವೆಲ್ಲ ಇವಾಗ ಮಾಯ ಆಗಿವೆ.
ಏನೇ ಇದ್ರು ಇದೇ ಮೊಬೈಲು, ಮತ್ತೆ ಅಲ್ಲೇ ಪಾರ್ಟಿ ಇಲ್ಲಿ ಪಾರ್ಟಿ, ಓ ಇವತ್ತು ಅಲ್ಲೇ ಇದು ಬರ್ತ್ಡೇ ಇದೆ, ಆ ಆನಿವರ್ಸರಿ ಇದೆ, ಇವತ್ತ ಏನೋ ಮೀಟಿಂಗ್ ಇದೆ, ಬರೀ ಇದ್ರಲ್ಲೇ ಹೋಗ್ಬಿಡುತ್ತೆ.
ಹೌದು
ನಾವೆಲ್ಲ ನಮ್ಮ ಪದ್ಧತಿಗಳೆಲ್ಲ ಬಿಟ್ಟು ಹೋಗ್ತವೆ, ಸಂಪ್ರದಾಯ ಮರೆ ಆಗ್ತವೆ. ಅದಕ್ಕೆ ನನಗೇನೋ ಒಂದ್ಸಲ ಖೇದ ಅನಿಸ್ತದೆ. ಯಾಕಂದ್ರೆ ನಾವೊಂಥರ ಸಂಪ್ರದಾಯದಲ್ಲಿ ಬೆಳೆದವರು, ನಮ್ಮ ಈ ಒಂದು ಏನಿದೆ ಜನರೇಷನ್ ಅಂತ ಹೇಳ್ತೀವಲ್ಲ, ಇಲ್ಲಿಗೆ ಕೊನೆ ಆಗ್ಬಾರ್ದು. ಮುಂದೂ ಕೂಡ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮುಂದುವರಿಬೇಕು. ನಮ್ಮ ಒಂದು ಪದ್ಧತಿಗಳು, ಸಂಪ್ರದಾಯಗಳು, ಸಂಸ್ಕೃತಿ, ನಮ್ಮ ಹಿಂದೂ ಸಂಸ್ಕೃತಿ ಏನಿದೆಲ್ಲ ಅದು ಏನ್ ಕೊಟ್ಟರು ಸಿಗೋದಿಲ್ಲ.
ಹೌದು.
ಅಷ್ಟೊಂದು ಎಲ್ಲ ಪಾಶ್ಚಾತ್ಯರು ಕೂಡ ಅದನ್ನ ಅನುಕರಣೆ ಮಾಡ್ತಾ ಇದಾರೆ. ಅಂತ ಒಂದ್ ಸಂದರ್ಭ ನಾವೇ ಬಿಟ್ಟು ಹೋಗೋದು ತಪ್ಪು ಅಂತ ನನಗೆ ಅನಿಸ್ತಾ ಇದೆ. ಅದ್ರ ಬಗ್ಗೆ ನಿಮ್ಗೆ ಅನಿಸ್ತದೆ? ಉಡುಗೆ ಬಗ್ಗೆ ಇರ್ಬೋದು ಅಥವಾ ಆಚರಣೆಗಳ ಬಗ್ಗೆ, ಹಬ್ಬ ಸಂಸ್ಕೃತಿ ಬಗ್ಗೆ, ಈ ನಮ್ಮ ಯುವ ಪೀಳಿಗೆ ಅಂದ್ರೆ ಯುವತಿಯರ ಬಗ್ಗೆ, ಕೇವಲ ಹೆಣ್ಣು ಮಕ್ಕಳನ್ನ ಕುರಿತಾಗಿ ನಾನು ನಿಮ್ಗೆ ಪ್ರಶ್ನೆ ಮಾಡ್ತಾ ಇದ್ದೇನೆ. ನಿಮ್ಮ ದೃಷ್ಟಿಯಲ್ಲಿ ಈ ಯುವ ಪೀಳಿಗೆ, ಯುವತಿಯರು ಹೇಗಿದ್ರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಹೇಳಿ ಸ್ವಲ್ಪ.
ನಿಜವಾಗ್ಲೂ ಅವಾಗಿಂದ ಪದ್ಧತಿ ಖರೆ ಕೇವಲ ಶಾಸ್ತ್ರೀಯವಾಗಿ ನಾವು ಸಾಂಪ್ರದಾಯಿಕವಾಗಿ ಮಾಡಬೇಕು ಅಂತ ಅಷ್ಟೇ ಹೇಳೋದ್ರಿಂದ ಹುಡುಗರ ಮನಸ್ಸಿನೊಳಗೆ ಅದು ಹೋಗಂಗಿಲ್ಲ. ಸೈಂಟಿಫಿಕ್ ಆಗಿ ಹೇಳ್ರಿ ಅಥವಾ ಅವ್ರಿಗೆ ಮನ ಮುಟ್ಟು ಹಾಗೆ ಹೇಳ್ರಿ. ಈ ಹುಡುಗಿಯರ ಡ್ರೆಸ್ ಹಾಕೋತಾರಂತೆ ನೀವು ಹೇಳಿದ್ರಿ, ಎಂತಿಂಥ ಡ್ರೆಸ್ ಹಾಕೊಂಡು ಹೋದ್ರ ನೀವೇ ಹೊರಗಡೆ ಹೋಗ್ತೀರಿ, ಅದರ ಪ್ರಭಾವ ಹೆಂಗ್ ಬೀಳ್ತದ. ಈಗಿನ ಕಾಲಕ್ಕೆ ಅತ್ಯಾಚಾರಗಳು ಅವು ಇವು ಹೆಚ್ಚಾಗೋದು ಎದಕ್ಕ?
ಎಷ್ಟು ಇದೆ ಒಂದು ಕಾರಣ
ಇದಕ್ಕೆ ನಾವು ಮೈ ತೋರಿಸ್ಕೊಂಡು ಜನರ ನಡುವರ್ಕ ಹೋಗ್ತೀವಿ ಅನ್ನೋದಕ್ಕಾಗಿ ಅದು ಅಟ್ರಾಕ್ಷನ್ ಆಗ್ತದ ಹುಡುಗರಿಗೆ ಹೊರತು, ನಾವು ಸೀರೆ ಉಟ್ಕೊಂಡು ನೀಟಾಗಿ ಹೋಗ್ರಿ, ಯಾವ ಹುಡುಗರು ಚುಡಾಸ್ತಿರ್ತಾರ ಹೊರಗ್ ಕಾಲೇಜ್ನಾಗ, ಅದೇ ಹುಡುಗರು ನಮಗ್ ನಮಸ್ಕಾರ ಮಾಡಿ ದೂರ ಸರಿತಾರ.
ಗೌರವ ಕೊಡ್ತಾರೆ.
ಬೇಡ ಅವರೇ ಬೇರೆ ಹುಡುಗಿನೇ, ಒಂದ್ ಹುಡುಗಿ ನಮಸ್ಕಾರ ಮಾಡೋದ್ ಬೇಡ, ಒಂದ್ ಹುಡುಗಿನೇ ಡೀಸೆಂಟ್ ಆಗಿ ಒಂದ್ ಲಂಗ ಹಾಕೊಂಡು ಅಥವಾ ಮೈ ತುಂಬಾ ಬಟ್ಟೆ ಹಾಕೊಂಡು, ಕೇವಲ ಲಂಗ ಹಾಕೋರಿ ಸೀರೆ ಉಟ್ಕೋರಿ ಅಂತಲ್ಲ, ಚುಡಿದಾರ್ ಬಂದವ ಮೈ ತುಂಬಾ ಉಟ್ಕೋ, ಆ ರೀತಿ ಬಟ್ಟೆ ಹಾಕೊಂಡು ಹೋಗ್ರಿ, ಅವರೇ ಸೈಲೆಂಟ್ ಆಗಿ ಸುಮ್ನೆ ನಿಂತ್ ಬಿಡ್ತಾರ ನಾವು ಹೋಗೋದ್ ತನಕ.
ಬಟ್ಟೆ ಮೈ ತುಂಬ ಹಾಕೊಳ್ಳಿ
ಅದೇ ನಾವು ಹುಚ್ಚುಚ್ಚು ಡ್ರೆಸ್ ಹಾಕೊಂಡು ಹೋದ್ರ ಅವ್ರು ಕಾಡಿಸ್ತಾರ.
ಸಹಜವಾಗಿ.
ಹಂಗಾಗಿ ನಾವು ಕೇವಲ ಸಂಪ್ರದಾಯ ಧರ್ಮ ಅದ ಮಾಡು ಅಂತ ಹೇಳಿದ್ರೆ ನೀವು ನಂಬಲ್ಲಲ್ಲ ಹುಡುಗಿಯರು, ನಿಮ್ಮ ಸೇಫ್ಟಿಗಾಗಿ ಆದ್ರೂ ಇದನ್ನ ಮಾಡ್ರಿ ಅಂತ ಹೇಳೋದ್ರಿಂದ ಅವರಿಗೆ ಮನಮುಟ್ತದ ಅನ್ನೋದು ಒಂದು.
ಹೌದು ಹೌದು.
ಎರಡನೇದಾಗಿ ಬಳಿ ಹಾಕೋರಿ, ಇದೆಲ್ಲ ಸಾಂಪ್ರದಾಯಿಕವಾಗಿ ಒಳ್ಳೇದೇ ಖರೆ. ಅರ್ಶಿನ ಹಚ್ಕೋದು, ಅರ್ಶಿನ ಹಚ್ಕೋದ್ರಿಂದ ನಮಗ ಸೌಂದರ್ಯ ಬರ್ತದಂತ ನೀವು ಬ್ಯೂಟಿ ಪಾರ್ಲರ್ಗೆ ಹೋಗ್ತೀರಿ.
ಹಾ,
ಆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಅಲ್ಲಿ 108 ರೊಕ್ಕ ಕೊಟ್ಟು ಸಾವಿರಾರು ರೂಪಾಯಿ ಅದಕ್ಕೆ ಹಾಕಿ ನಾವು ಸುಂದರರಾಗ್ಬೇಕಾಗಿಲ್ಲ. ನ್ಯಾಚುರಲ್ ಆಗಿರುವಂತಹ ಅರಿಶಿಣವನ್ನ ಅದನ್ನೇ ದೇವ್ರಿಗೆ ಒಂದ್ ಸ್ವಲ್ಪ ಸಮರ್ಪಣೆ ಮಾಡಿ ಹಚ್ಕೋರಿ, ಅದರಿಂದ ಸೌಂದರ್ಯ ಹೆಚ್ಚಾಗ್ತದ.
ಅರಿಶಿನ
ನಿನಗ್ ಸೌಂದರ್ಯ ಬರ್ಲಿಕ್ಕಾಗಿ ನೀ ಅರ್ಶಿಣ ಹಚ್ಕೋ, ನೀ ಒಂದ್ ಚಂದ ಕಾಣಿಸ್ಲಿಕ್ಕಾಗಿ ನೀ ಬಳಿ ಹಾಕೋ, ನೀನು ನೀಟಾಗಿ ಮಂದಿಯೊಳಗ ನಿನಗೊಂದು ಗೌರವ ಸಿಗ್ಲಿಕ್ಕಾಗಿ ನೀ ಬಟ್ಟಿ ಹಾಕೋ ಅಂತ ಮೊದಲಿಗೆ ಹೇಳಿ ನಾವು ಸಂಪ್ರದಾಯವನ್ನ ಕಲಿಸ್ಬೋದು. ಸಣ್ಣ ಮಕ್ಳಿಗೆ ಈ ರೀತಿಯಾಗಿ ಕಲಿಸ್ತಾ ಹೋಗ್ರಿ. ಫಸ್ಟಿಗೆ ಅವ್ರು ಅದರಿಂದ ಚೇಂಜ್ ಆಗ್ತಾರ. ಆಮೇಲೆ ಆಮೇಲೆ ಆ ಬಟ್ಟಿ ಹಾಕೋದ್ರಿಂದ, ಆ ರೀತಿ ಬಳಿ ಹಾಕೊಂಡು ಆ ಕುಂಕುಮ ಹಚ್ಕೋದ್ರಿಂದನೇ ಅವ್ರ ಮನಸ್ಸಿನೊಳಗ ಆ ಆಧ್ಯಾತ್ಮಿಕವಾದ ಭಾವನೆಗಳು ತಾನಾಗೆ ಹುಡುಗೋತಾವ ಅನ್ನೋದನ್ನ ಆ ಬಟ್ಟೆಯ ರೀತಿಯಾಗಿ ಹೇಳ್ತೀನಿ. ಎರಡನೇದಾಗಿ ಹಬ್ಬ ಹರಿದಿನಗಳನ್ನ ಬಿಡ್ತಾ ಹೋಗೋದ್ರಿಂದ ಸಂಬಂಧಗಳು ಕಡಿತಾ ಹೋಗ್ತಾವ.
ಹೌದು,
ಇವತ್ತು ನಮಗ ಅನಿಸ್ಬೋದು, ನಾನು ನಮ್ಮಪ್ಪ ನಮ್ಮ ತಂಗಿ ಇಷ್ಟ ನಾವು ಜೊತೆಗಿದ್ರೆ ಸಾಕು ಅಂತ ಹೇಳಿ. ಎಂದೋ ಒಂದ್ ಕಾಲಕ್ಕೆ ನೀವು ಒಬ್ಬಕ್ಕೆ ರೂಮ್ನೊಳಗ ಕೂತಾಗಾದ್ರೂ ನಮಗ ಅನಸ್ತದಲ್ಲ, 4 ಜನ ಬೇಕಿತ್ ನೋಡಪ್ಪ, ನನಗೂ ಮಾತಾಡ್ಲಿಕ್ಕೆ ಇರ್ಬೋದಿತ್ ನೋಡು.
ಬೇಕಿತ್ತು. ಹೌದು,
ಯಾವ್ದೋ ಒಂದು ನೀನೇ ಯೂಟ್ಯೂಬ್ನಾಗೆ ನೋಡ್ತಿರ್ತೀವಿ, ಯಾವ್ದೋ ಒಂದು ಎಲ್ಲಾರು ಕೂಡಿ ಕುಟುಂಬದ ಏನಾದ್ರೂ ಒಂದು ಕಾರ್ಯಕ್ರಮ ನೋಡ್ದಾಗ ಅನಸ್ತದ, ನಂಗೂ ಅಜ್ಜ ಇದ್ರೆ ಚಲೋ ಅನಸ್ತಿತ್ತು, ಅಜ್ಜಿ ಇದ್ರೆ ಚಲೋ ಅನಸ್ತಿತ್ತು ಅಂತ ಹೇಳಿ.
ಕುಡ್ದು ಚಲೋ ಇತ್ತು.
ಅವಾಗ ಹಂಗ ಅನಿಸಿದಾಗಾದ್ರೂ ಅದಕ್ಕಾದ್ರೂ ನಾವು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ಬೇಕು.
ಹೌದಾ, ಆಚರಣೆ
ಕೇವಲ ನಾನು ನಮ್ಮ ಮನಿಯೊಳಗ ಒಂದೇನೋ ಒಂದ್ ಸ್ವೀಟ್ ಮಾಡ್ಕೊಂಡ್ ತಿಂದೆ ಅಂದ್ರೆ ಹಬ್ಬ ಹೆಂಗಿರ್ತದ, ಅದೇ ನಮ್ ಊರಿಗ್ ಹೋಗಿ ನಾ ನಮ್ಮ ಊರಿಗ್ ಹೋಗಿ ನಮ್ಮ ಅಜ್ಜ ಅಜ್ಜಿ ಜೊತೆ, ನಮ್ ಕಾಕಂದ್ರ ಜೊತೆ, ನಮ್ಮ ಮೌಶಂದ್ರ ಜೊತೆ, ಎಲ್ಲರ ಜೊತೆ ಸೇರಿ ಏನ್ ಹಬ್ಬ ಮಾಡ್ತೀವಲ್ಲ, ಆ ಆನಂದವೇ ಬೇರೆ ಇರ್ತದ.
ನಾಲ್ಕು ಮಂದಿಗೆ ಹಂಚಿ ತಿಂದ್ರೆ ಹೆಂಗಿರ್ತದ, ಎಲ್ಲರ ಜೊತೆಗೆ ಸೇರಿ ಅದ್ರಾಗ ಅದ್ರ ಖುಷಿ, ಅದ್ರ ಆನಂದನೇ ಬೇರೆ. ಒಬ್ರೇ ಮಾಡೋದೇ ಬೇರೆ ಅಲ್ಲ.
ಬೇರೆ ಇರ್ತದ.
ನಮ್ ಕೆಲಸ ಕಡಿಮೆ ಆಗ್ಬೋದು, ನಮ್ಗೆ ಮನ್ಸೆ ಟೈಮ್ ಸಿಗ್ತಾ ನಾವ್ ಇನ್ನೇನಾದ್ರೂ ಮಾಡ್ಬೋದು ಅನ್ಬೋದು.
ಕೂಡಿ ಕುಟುಂಬದೊಳಗ ಕೆಲಸ ಹೆಚ್ಚಾಗ್ತದಂತ ಏನಿಲ್ಲ, ಯಾಕಂದ್ರೆ ಎಲ್ಲರೂ ಸೇರಿ ಮಾಡ್ಬೇಕಾದಾಗ ಅದು ಒಂದು ಆನಂದನೇ ಸಿಗ್ತದ.
ಹಾ, ಎಲ್ಲಾರು ಒಂದೊಂದ್ ಮಾಡ್ಬಿಡ್ತೀವಿ. ಹೌದೌದು ಹೌದು,
ಒಬ್ರೇ ನೋಡ್ರಿ ಒಂದ್ 4 ಚಪಾತಿ ಮನಿಯೊಳಗ್ ಮಾಡೋದ್ ನೋಡ್ರಿ, ಅದೇ ಇನ್ನೊಬ್ಬಕಿ ಜೊತೆ ಜೊತೆ ಅವ್ರು ಬೇಯಿಸೋದು ನಾನ್ ಮಾಡೋದು ಅಂತ ಮಾಡ್ಕೋತ ಹೋಗ್ರಿ, ಅದು ಒಂದು ಖುಷಿಯಪ್ಪ ಏನೋ ಒಂದ್.
ಅಷ್ಟು ಸೇರಿ. ಈ ಮಾತನ್ನ ನಾನು ನಿಜವಾಗ್ಲೂ ಒಪ್ಕೋತೇನೆ. ಯಾವಾಗ್ಲೂ ನಮ್ಮ ಅಕ್ಕ ತಂಗಿಗೆ ಹೇಳ್ತಾ ಇರ್ತೇನೆ, ಅವರು ಕೂಡು ಕುಟುಂಬದಾಗಿದ್ದಾರೆ, ನಾನು ಇಲ್ಲಿ ಒಬ್ಳೇ ಇರೋದು, ಗಂಡ ಹೆಂಡತಿ ಮಗ ಒಬ್ನೇ ಮಗ ನನಗೆ. ಹೀಗಾಗಿ ಬೆಳೆದ್ ಬಂದದ್ದು ಕೂಡು ಕುಟುಂಬದಿಂದ. ಪ್ರತಿ ಸಾರಿ ಅಂತ ಇರ್ತೀನಿ, ಅಯ್ಯೋ ನಿಮ್ದು ಎಷ್ಟು ಚೆನ್ನಾಗಿ ನೋಡಿ. ಯಾಕಂದ್ರೆ ನಾವು ಒಂದ್ ಆರಾಮಿಲ್ಲ ಮಲಗಿದ್ರೆ ನಾವೇ ಎದ್ ಮಾಡ್ಬೇಕು.
ಹೌದು,
ಅದೇ ಜಾಯಿಂಟ್ ಫ್ಯಾಮಿಲಿ ಇದ್ರೆ ನಾವು ಯಾರೋ ಮಲಗ್ತೀವಿ, ಯಾರೋ ಮಾಡ್ತಾರೆ, ಅದೇ ಗೊತ್ತೇ ಆಗೋದಿಲ್ಲ.
ಸಹಾಯ ಮಾಡ್ತಾರ.
ಯಾರು ಊರ್ಗ್ ಹೋದ್ರು ಗೊತ್ತಿಲ್ಲ. ನಾವು ಊರ್ಗ್ ಹೋಗ್ಬೇಕಾದ್ರೂ ಪ್ರತಿ ಒಂದನ್ನು ಮಾಡಿ ಹೊರಗೆ ಹೋಗ್ಬೇಕು, ಬಂದ ತಕ್ಷಣ ನಾವೇ ಮಾಡ್ಕೊಳ್ಬೇಕು.
ಹೌದು,
ಅದು ಕೂಡ ನಮ್ಗೆ ಎಷ್ಟೊಂದು ಅನುಕೂಲ ಇದೆ ಕೂಡು ಕುಟುಂಬದ ಅನ್ನೋದು ಗೊತ್ತಾಗ್ತದೆ.
ನಾವಿಬ್ರೇ ಇದ್ದಾಗ ಸುಮ್ನೆ ಏನೋ ಒಂದ್ ಸಣ್ಣದ ಒಂದೇ ಪೂಜಾ ಮಾಡ್ತೀವಿ ಅಷ್ಟೇನೋ ಆರತಿ ಮಾಡ್ತೀವಿ ಮುಗಿಸ್ತೀವಿ. ಅದೇ 4-5 ಜನ ಸೇರಿದಾಗ ನನಗೊಂದ್ ಕೆಲ್ಸ ಬೇಕು ಅನ್ನೋದಕ್ಕೆ ಒಬ್ಬಾಕಿ ತೋರಣ ಕಟ್ತಾಳ, ಇನ್ನೊಬ್ಬಾಕಿ ಇನ್ನೊಂದ್ ಮಾಡ್ತಾರ.
ಎಲ್ಲರೂ ಹೌದು,
ಹಂಗಾಗಿ ಅದೊಂದ್ ಹಬ್ಬದ ವಾತಾವರಣನೇ ಫುಲ್ ಚೇಂಜ್ನು ಆಗ್ತದ, ಮತ್ತೆ ಹೆಚ್ಚಿಗೆ ಮಾಡ್ಲಿಕ್ಕೂ ಆಗ್ತದ.
ಪೂಜೆಗೆ ಒಬ್ರು ರೆಡಿ ಮಾಡ್ತಾರೆ, ಒಬ್ರು ಅಡಿಗೆ ಮಾಡ್ತಾರೆ, ಪೂಜೆಗೆ ರೆಡಿ ಮಾಡಿರ್ತಾರೆ, ಕಸ ಒಬ್ರು ಹೊಡಿತಾರೆ, ಎಲ್ಲಾನು
ಅಲ್ಲಿ ಇಲ್ಲಿ ನಮಗ ಒಬ್ರ ಕೈಲಿ ಎಷ್ಟ್ ನೀಗ್ತದ ಅಷ್ಟೇ ಮಾಡ್ತೀವಿ, ಅಲ್ಲಿ ಹಂಗಲ್ಲ, 10 ಜನ ಸೇರಿದಾಗ 20 ಕೆಲ್ಸಗಳಾಗ್ತಾವ.
ಅನುಕೂಲ ಆಗ್ತದೆ. ಅಷ್ಟೇ ಮಾಡ್ತೀವಿ. ಹಿಂಗಾಗಿ ಏನ್ ಮಾಡ್ತೀವಿ, ಒಬ್ರಿಗೆ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲ ಕಡಿತ ಮಾಡ್ಕೊಂಡು ಎಲ್ಲ ಕಡಿಮೆ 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 ಎಷ್ಟು ಶಾರ್ಟ್ ಶಾರ್ಟ್ ಎಲ್ಲ ಶಾರ್ಟ್ ಆಗ್ಬಿಟ್ರೆ ಹಾಗಾಗ್ಬಿಟ್ಟಿದೆ.
ಕಡಿಮೆ ಮಾಡ್ಕೋತ ಹೋಗ್ತೇವೆ. ಅಷ್ಟ.
ನಿಜವಾಗ್ಲೂ ನಿಮ್ಮ ಒಂದು ನಮ್ಮ ಯುವ ಪೀಳಿಗೆಗೆ ನಿಮ್ಮ ಮಾತುಗಳು ತಟ್ಲಿ, ಸ್ವಲ್ಪ ಆದ್ರೂ ಒಂದು ಅನುಕರಣೆ ನಮ್ಮ ಒಂದು ಹಿಂದೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ಲಿ ಅಂತ ಹೇಳಿ ಈ ಮೂಲಕ ನಾನು ಆಸೆ ಮಾಡ್ತೇನೆ.
ನೀವು ಸೌರಭ ದಾಸ ಸಾಹಿತ್ಯವನ್ನ ಆಚಾರ ತೆಗೆದು ಹೆಂಗ ಪ್ರಚಾರವನ್ನ ಮಾಡಿದ್ರು, ಅದೇ ರೀತಿಯಾಗಿ ನೀವು ಕೂಡ ಈ ಒಂದು ಹರಿಸ್ಮರಣಂ ಮತ್ತು Goa Kannadathi ಚಾಲನ್ ಈ ರೀತಿಯಾಗಿ ಒಂದೊಂದು ಚಾಲನ್ಗಳನ್ನ ಮಾಡಿ ಇದರಿಂದ ಜನರಿಗೆ ಅನೇಕ ಸಂಪ್ರದಾಯಗಳನ್ನ, ಹೆಣ್ಣು ಮಕ್ಕಳು ಯಾವ ರೀತಿಯಾಗಿ ಇರಬೇಕು ಅಥವಾ ಅವರು ಹಾಡುವುದು, ಈಗ ಮನೆಯೊಳಗೆ ಹೆಣ್ಮಕ್ಳು ಇರೋದ್ರಿಂದ ತಾವು ಹೊರಗ ತಮ್ಮ ಪ್ರತಿಭೆಗಳನ್ನ ಎಷ್ಟೋ ಜನ ಬಿಡ್ಲಿಕ್ಕೆ ಆಗಂಗಿಲ್ಲ, ಅಂಥವೆಲ್ಲವನ್ನ ಈ ಒಂದು ಮಾಧ್ಯಮದ ಮೂಲಕ ಎಲ್ಲ ಹೆಣ್ಣು ಮಕ್ಕಳನ್ನ ಪರಿಚಯಿಸಿ ಒಂದು ವರ್ಷ ನಿಜವಾಗೂ ನಮ್ಮ ಸೌರಭ ದಾಸ ಸಾಹಿತ್ಯ ಒಂದು ವರ್ಷದಲ್ಲೇ ಇಷ್ಟು ಬೆಳೀತದಂತ ನಾವು ಅನ್ಕೊಂಡಿದ್ದಿದ್ದಿಲ್ಲ. ಮೊದಲೇ ವರ್ಷ ನಮಗ ಒಂದ್ 100-200 ಜನ ಆದ್ರೆ ಬಹಳ ಅಂತ ಅನ್ಕೊಂಡಿದ್ವಿ. ಅಂತದ್ದು ಅದು ಒಂದೇ ವರ್ಷದೊಳಗ ನಮಗೆ 2000 3000 ಜನ. ಈಗ ನೋಡ್ಲಿಕ್ಕೆ ಕೂತ್ರೆ ಒಂದು 10-15 ಸಾವಿರ ಜನ ಆಗ್ಯದ.
15,000 ಜನ. ಹೌದು ಹೌದು,
ಅದೇ ರೀತಿಯಾದ ಒಂದು ಬೆಳವಣಿಗೆ ನಿಮ್ಮ ಒಂದು ಈ ಚಾಲನೆಗೂ ಇದ್ದಿದ್ದು ತುಂಬಾ ಸಂತೋಷವನ್ನ ಕೊಟ್ಟದ. ನೀವು ಹೇಳಿದ್ರಿ ಒಂದ್ ವರ್ಷ 2 ವರ್ಷ ಆಗಿರ್ಬಹುದಲ್ಲ, ಈಗ ಒಂದು ವರ್ಷದಲ್ಲೇ ನಿಮ್ಗ 4000 ಜನನ್ನ ನೀವು ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸೇರಿಸಿದ್ದು ಮಹಾ ಸಂತೋಷದಾಯಕವಾದ ವಿಷಯ.
ಒಂದು ವರ್ಷ ಇವಾಗ 4,000 ಸೇರಿಸಿದ್ವಿ
ಹೀಗೆ ಹೆಣ್ಣು ಮಕ್ಕಳು ತಾವು ಮನೆಯಲ್ಲೇ ಇದ್ದು ತಮ್ಮ ಮನೆಯ ಕರ್ತವ್ಯಗಳನ್ನ ಮಾಡಿನೂ ಕೂಡ ಇಂತಹ ಒಂದು ಅನೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಬೆಳೆಯುವಂತಾಗ್ಲಿ. ಇದರಿಂದ ಏನ ಸುಮ್ ನಮ್ಮ ಪ್ರಚಾರ ಅಂತಲ್ಲ, ಒಂದ್ 4 ವಿಷಯಗಳನ್ನ ಇನ್ನೊಬ್ಬರ ಜೊತೆ ಹಂಚಿಕೊಳ್ಳೋದು.
ಅಲ್ಲ, ಹಂಚಬೇಕು
ನಾವ್ ಒಬ್ರೇ ಕೂತ ಹಾಡೋದ್ರಿಂದ ಒಂದ್ ಹಾಡ್ ಹಾಡ್ತೀವಿ, ಎರಡನೇ ಹಾಡಿಗೆ ಬೇಸರ ಬರ್ತದ.
ಅಷ್ಟೇ ಅಷ್ಟೇ.
ಅದೇ 4 ಜನ ನಮ್ ಜೊತೆ ಸೇರಿ ಹಾಡ್ಲಿಕತ್ತಾರಂದ್ರೆ ಇನ್ನೂ 4 ಹಾಡ್ಲಿಕ್ಕೆ ಇಂಟ್ರೆಸ್ಟ್ ಬರ್ತದ.
ಎಷ್ಟು ಖುಷಿ ಆಗ್ತದೆ
ಅದರಿಂದ ನಮ್ಮ ದಾಸ ಸಾಹಿತ್ಯವೂ ಬೆಳೀತದ, ನಮ್ಮ ಜ್ಞಾನವೂ ವೃದ್ಧಿ ಆಗ್ತದ, ಆಧ್ಯಾತ್ಮದ ಬೆಳವಣಿಗೆ ಆಗ್ತದ ಅಂತ ಹೇಳ್ತಾ ಈ ರೀತಿಯಾದ ಕಾರ್ಯಕ್ರಮಗಳು ದೇವರು ಗುರುಗಳು ನಿಮ್ಮಿಂದ ಇನ್ನೂ ಹೆಚ್ಚೆಚ್ಚು ಮಾಡಿಸ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೂ ಒಂದು ಧನ್ಯವಾದಗಳನ್ನ ಹೇಳ್ತಾ ಶ್ರೀಕೃಷ್ಣಾರ್ಪಣ ಮಸ್ತು.
ಮಾಡಿ. ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದ್ರು. ಆದ್ರೂ ಕೂಡ ನಂದು ಇನ್ನೂ ಒಂದು ಅವ್ರದಿಂದ ಒಂದೇ ಒಂದು ಪಲ್ಲವಿ, ಒಂದು ಧ್ವನಿನೂ ಕೂಡ ಅಷ್ಟೇ ಇಂಪಾಗಿದೆ, ಅಷ್ಟೇ ಚೆನ್ನಾಗಿ ಹಾಡ್ತಾರೆ. ಒಂದು ಚಿಕ್ಕದೊಂದು ನಿಮ್ಗೆ ಇಷ್ಟವಾಗಿರ್ತಕ್ಕ ಒಂದು ಹಾಡನ್ನ, ಒಂದು ಪಲ್ಲವಿಯನ್ನ ಅಥವಾ ಒಂದು ನುಡಿಯನ್ನ ಹೇಳೋ ಮುಖಾಂತರ ನಾವು ಈ ಕಾರ್ಯಕ್ರಮ ಮುಗಿಸ್ತೇನೆ. ನಿಮ್ಗೆ ನೆನಪಿರ್ತಕ್ಕಂಥ ಒಂದು ಯಾವ್ದಾದ್ರೂ ಒಂದು ನುಡಿಯನ್ನ, ದಾಸರ ಪದವನ್ನ ಹೇಳಿ ಅಮ್ಮ.
ಬಾರೋ ಮನಕೆ ಹೇ ಶ್ರೀನಿವಾಸ, ಪಾಪಿನಾನೆಂಬೆಯ ಶ್ರೀಪತಿ ನಿನ್ನ ಪಾದಕ್ಕೆ ಕೋಪದ ಪಾಪವ ಮಾಡಲಾಪೆನೆಯಂದು ಬಾರೋ ಮನಕೆ ಹೇ ಶ್ರೀನಿವಾಸ. ನೀನು ಕುಣಿಸಿದಂತೆ ನಾನು ಕುಣಿವೆನಯ್ಯ, ಏನು ಇದಕ್ಕೆ ಅನುಮಾನ ಇಲ್ಲವೋ ದೇವಾ. ನೀನು ಕುಣಿಸಿದಂತೆ ನಾನು ಕುಣಿವೆನಯ್ಯ, ನೀನು ಕುಣಿಸಿದಂತೆ ನಾನು ಕುಣಿವೆನಯ್ಯ, ಏನು ಇದಕ್ಕೆ ಅನುಮಾನ ಇಲ್ಲವೋ ದೇವಾ. ಬಾರೋ ಮನಕೆ ಹೇ ಶ್ರೀನಿವಾಸ, ನಾವೇನು ಸಾಧನೆ ಮಾಡ್ತೀವೋ ಅದೆಲ್ಲವೂ ಪರಮಾತ್ಮ ನಮ್ಮಿಂದ ನಿಂತು ಮಾಡಿಸೋದು. ಕೇವಲ ನಾನು ಮಾಡ್ತೀನಿ ಅಂದ ಮಾತ್ರಕ್ಕೆ ಆಗಂಗಿಲ್ಲ. ನಾವು ಕಿಂಚಿತ್ ನಮ್ದೊಂದು ನಿಮಿತ್ತ ಮಾತ್ರ ಪರಮಾತ್ಮನಿಗೆ ಅಷ್ಟೇ.
ಅಷ್ಟೇ
ಅವನೇ ನಮ್ಮಲ್ಲಿ ನಿಂತು ಮಾಡಿಸ್ತಾನ. ಅಂತಹ ಪರಮಾತ್ಮ ನನ್ನಲ್ಲಿ ನಿಂತು ನೀನು ಏನು ಮಾಡಿಸ್ತೀಯೋ ಅದನ್ನೇ ನಾನೀಗ ಮಾಡ್ತಾ ಇದ್ದೀನಿ. ಆದರೆ ನನ್ನಿಂದ ಒಳ್ಳೆಯ ಕಾರ್ಯಗಳನ್ನೇ ಮಾಡಿಸು, ನಾನು ಏನಾದರೂ ಕೆಟ್ಟ ಕಾರ್ಯಗಳನ್ನ ಮಾಡಿಸಿದ್ರೆ ಅದನ್ನು ಕೂಡ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಕೆಟ್ಟ ಕೆಲಸವನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡೋದು ಅಂತ ಅರ್ಥ ಅಲ್ಲ.
ಮಾಡು
ಇಂತಹ ಕಾರ್ಯಕ್ರಮಗಳ, ಇಂತಹ ಕರ್ಮಗಳನ್ನ ನನ್ನಿಂದ ಮತ್ತೊಮ್ಮೆ ಮಾಡಿಸ್ಬೇಡಪ್ಪ ಅಂತ ಸಮರ್ಪಣೆ ಮಾಡೋದು.
ಸಮರ್ಪಣೆ ಮಾಡು
ಹಂಗಾಗಿ ನಾವೇನೇ ತಪ್ಪು ಮಾಡಿದ್ರು ಅದನ್ನೆಲ್ಲ ಕ್ಷಮ ಮಾಡಿ ದೇವರು ಅಂತಹ ಕೆಟ್ಟ ಕೃತ್ಯಗಳನ್ನ ನಮ್ಮಿಂದ ಮಾಡಿಸದೆ ಹೀಗೆ ಕೇವಲವಾಗಿ ದಾಸ ಸಾಹಿತ್ಯ, ವ್ಯಾಸ ಸಾಹಿತ್ಯದ ಬೆಳವಣಿಗೆ ನಮ್ಮಲ್ಲಿ ಮೂಡಿ ಆಧ್ಯಾತ್ಮಿಕ ಚಿಂತನೆ ಹೆಚ್ಚೆಚ್ಚು ಆಗಲಿ, ಅಂತಹದ್ದೇ ಒಂದು ಸಂಪರ್ಕದಲ್ಲಿ ನಾವು ಇರುವಂತೆ ದೇವರು ನಮ್ಮನ್ನ ಇರಿಸ್ಲಿ ಅಂತ ಹೇಳ್ತಾ, ಅಂತಹ ಪರಮಾತ್ಮ, ಅಂತಹ ಶ್ರೀನಿವಾಸ ನಮ್ಮ ಮನ ಮನೆಗೂ ಬರಲಿ ಅಂತ ಈ ಹಾಡಿನ ಒಂದು ಅರ್ಥದ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಮುಗಿಸುವ ಪ್ರಯತ್ನ.
ಹೆಚ್ಚಾಗಲಿ. ತುಂಬ ಸಂತೋಷ ಆಯ್ತು ಹಾಡುಗಳನ್ನು ಕೇಳಿ, ಧ್ವನಿನೂ ಅಷ್ಟೇ ಇಂಪಾಗಿದೆ. ಕೊನೆಯದಾಗಿ ನಿಮಗೆ ಈ ಹಾಡನ್ನು, ದಾಸರ ಪದವನ್ನು ಕೇಳಿಸುವ ಮುಖಾಂತರ ಇವರ ಒಂದು ಕಿರು ಪರಿಚಯವನ್ನು ಗೋವಾದಲ್ಲಿ ಅದು ಒಂದು ಸೌರಭ ವಿದ್ಯಾಲಯದ ಸಮಾವೇಶದಲ್ಲಿ ಮಾಡ್ಕೊಳ್ತಾ ಇರೋದು ತುಂಬ ಸಂತೋಷ ಆಗ್ತಿದೆ. ಮತ್ತೊಮ್ಮೆ ಇಂಥದೇ ಹಲವು ಚಿಂತಕರನ್ನ, ಸಾಧಕರ ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅಮ್ಮ ನಮಸ್ಕಾರ, ತುಂಬ ಸಂತೋಷ ಆಯಿತು ತಮ್ಮೆಲ್ಲ ಒಂದು ಸಮಯವನ್ನು ಬದಿಗಿಟ್ಟು ನನಗೆ ಈ ಒಂದು ಅವಕಾಶವನ್ನು ಕೊಟ್ಟು ತಮ್ಮ ಪರಿಚಯ ಮಾಡಿಕೊಳ್ಳೋದು. ಮತ್ತೊಮ್ಮೆ ಭಗವಂತ ತಮಗೆ ಇನ್ನಷ್ಟು ಆಯುರ ಆರೋಗ್ಯವನ್ನು ಕೊಟ್ಟು ಸಾಧನೆಯನ್ನು ಮಾಡಿಸ್ಲಿ, ತಮ್ಮಿಂದ ಸೇವೆಯನ್ನು ತೆಗೆದುಕೊಳ್ಳಿ, ಸೌರಭದ ವಿದ್ಯಾಲಯಕ್ಕೂ ಕೂಡ ಇನ್ನೂ ಸೇವೆ ಆಗಲಿ ತಮ್ಮಿಂದ ಅಂತ ಕೇಳ್ತಾ ನಮ್ಮ Goa Kannada ಯೂಟ್ಯೂಬ್ ಚಾನಲ್ಗೆ ಎಲ್ಲರ ಪರವಾಗಿ ನಿಮಗೆ ಧನ್ಯವಾದನ ಅರ್ಪಿಸ್ತೇನೆ. ಕೃಷ್ಣ ಅರ್ಪಣ ಮಸ್ತು.
ಧನ್ಯವಾದ.